ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಸಂಜೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ಸಂತೆ ಮಾಡ್ಕೊಂಡು ಬಂದಿದ್ದರು, ಅದೆಲ್ಲ ತೆಗಿತಾ ಇದ್ದೆ. ಸಿರ್ಸಿ ಕಡೆ ಎಲ್ಲ ಮಂಗಳವಾರನೇ ಸಂತೆ. ಹಾಗೆ ಒಂದು 3 kg ಧನಿಯಾ ಕೂಡ ತೊಗೊಂಡು ಬಂದಿದ್ದರು. ಈಗ ಜಾತ್ರೆ ಬಂತಲ್ವ, ಅದ್ರ ತಯಾರಿ ಮಾಡ್ತಾಯಿದ್ದೀವಿ. ಸ್ವಲ್ಪ ಸ್ವಲ್ಪನೇ ಅಂದರೆ ಏನೇನೆಲ್ಲ ಬೇಕು ಒಂದೊಂದೇ ಸಾಮಾನನ್ನ ತೊಗೊಂಬಂದು ಇಟ್ಕೊಳ್ತಾ ಇದ್ದೀವಿ. ಸಂತೆ ಮಾಡ್ಕೊಂಡು ಬಂದಿದ್ರಲ್ಲ, ಎಲ್ಲನೂ ತೆಗಿತಾ ಇದ್ದೆ. ಬೇರೆ ಬೇರೆ ಮಾಡಿ ತರಕಾರಿನ, ಬೀಟ್ರೋಟೆಲ್ಲ, ಸೌತೆಕಾಯಿ, ಹಾಗೆ ಬಾಕಿ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು, ತೆಗಿತಾ ಇದ್ದೀನಿ. ಬೀಟ್ರೋಟ್ ಕೂಡ ತೊಗೊಂಡು ಬಂದಿದ್ದರು. ಬೀಟ್ರೋಟ್ ಹಲ್ವ ಮಾಡಬೇಕು, ತುಂಬಾ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಬಟಾಣಿ ಕಾಳು ಕೂಡ ತಂದಿದ್ದರು, ಅದನ್ನು ಬಿಡಿಸಿ ಇಟ್ಕೊಳ್ತಾ ಇದ್ದೀವಿ. ಪಲಾವಿಗೆಲ್ಲ ಬೇಕಲ್ವ, ಹಾಗಾಗಿ ಬಿಡಿಸಿ ಇಟ್ಕೊಂಡ್ಬಿಟ್ರೆ ಬೇಗನೆ ತೆಗೆದು ಅಡುಗೆ ಮಾಡಬೇಕಾದ್ರೆ ತಡ ಆಗೋದಿಲ್ಲ, ಬೇಗನೆ ತೆಗೆದು ಮಾಡ್ಕೊಳ್ಬೋದು ಅಡುಗೆನ. ಹಾಗೆ ಸೊಪ್ಪು ಕೂಡ ತೊಗೊಂಬಂದಿದ್ರು, ಸೊಪ್ಪನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡೆ. ಈ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಅಡುಗೆ ಮಾಡುವಾಗ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕ್ಲೀನೆಲ್ಲ ಮಾಡಿ ಕಸ ಎಲ್ಲ ಹೊಡಿತಾ ಇದ್ದೀನಿ. ಇದೆಲ್ಲ ವೇಸ್ಟ್ ಇರುತ್ತಲ್ವ, ಗಿಡಕ್ಕೆಲ್ಲ ಹಾಕಿದರೆ ಗೊಬ್ಬರ ಚೆನ್ನಾಗಾಗುತ್ತೆ. ಅಡಿಕೆ ಗಿಡಕ್ಕೆ ಹಾಗೆ ಹೂವಿನ ಗಿಡಕ್ಕೆಲ್ಲ ಹಾಕಿದರೆ ಚೆನ್ನಾಗಾಗುತ್ತೆ. ನಾವು ಅದನ್ನೇ ಸೋಸಿದ್ದೆಲ್ಲ ಹೂವಿನ ಗಿಡಕ್ಕೆ, ಒಂದೆರಡು ಅಡಿಕೆ ಗಿಡ ಉಂಟು, ಅದಕ್ಕೆ ಹಾಕ್ತೀವಿ. ಹಾಗೆ ಸಂಜೆ ಮೀನನ್ನು ಕೂಡ ತಗೊಂಡು ಬಂದಿದ್ದರು. ಬೆಳ್ಳಂಜಿ ಮೀನು ಹೇಳಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಈ ಮೀನು. ಸಾಂಬಾರು ಕೂಡ ಮಾಡ್ಬೋದು, ಫ್ರೈ ಕೂಡ ಮಾಡ್ಬೋದು. ಫ್ರೈಗೆ ತುಂಬಾ ಚೆನ್ನಾಗಿ ಚಿಪ್ಸ್ ತಿನ್ನೋ ಥರ ಆಗುತ್ತೆ. ಸ್ವಲ್ಪ ಕ್ಲೀನ್ ಮಾಡೋದು ಬೇಜಾರಿದು, ಕ್ಲೀನ್ ಮಾಡಲಿಕ್ಕೆ ತ್ರಾಸು ಅನಿಸುತ್ತೆ. ಒಂದು ತಾಸು ಬೇಕು ಕ್ಲೀನ್ ಮಾಡಲಿಕ್ಕೆ. 1 kg ಮೀನು ತೊಗೊಂಡು ಬಂದರೆ ಒಂದು ತಾಸು ಬೇಕಾಗುತ್ತೆ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿದರು. ಆಮೇಲೆ ನಾನು ಹೋಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಈ ಕಡೆ ರೊಟ್ಟಿ ಮಾಡ್ತಾಯಿದ್ದೆ, ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ರೊಟ್ಟಿ ಎಲ್ಲ ಮುಗಿಸಿ ನಾನು ಕೂಡ ಹೆಲ್ಪಿಗೆ ಹೋದೆ ಮೀನು ತೊಳಿಲಿಕ್ಕೆ. ಸ್ವಲ್ಪ ರೊಟ್ಟಿ ಬೇಗ ಮಾಡ್ಕೊಂಡ್ಬಿಟ್ರೆ ಬೇಗ ಕೆಲಸ ಆಗಿಬಿಡುತ್ತಲ್ವ, ಹಾಗಾಗಿ ರೊಟ್ಟಿನ ಮಾಡ್ಕೊಳ್ತಾಯಿದ್ದೀನಿ. ನೋಡಿ, ಈ ಥರ ಮೀನಿನ ತಲೆ ಎಲ್ಲ ಕಟ್ ಮಾಡಿ ಇಟ್ಟಿದ್ರು. ಹಾಗೆ ನಾನು ಹೊಟ್ಟೆ ಒಳಗಿಂದ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ಎಲ್ಲ ಮೀನನ್ನು ಕ್ಲೀನ್ ಮಾಡ್ತಾಯಿದ್ದೀನಿ.
ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕೈಯ ಏನೂ ಇರೋದಿಲ್ಲ, ತುಂಬಾ ಟೇಸ್ಟಾಗಿರುತ್ತೆ. ಹೊಟ್ಟೆ ಒಳಗಿಂದ ತೆಗಿಬೇಕು. ಈ ಥರ ಚೆನ್ನಾಗಿ ತೆಗೆಯೋದು ಒಂದು 4-5 ಸಲ ಚೆನ್ನಾಗಿ ತೊಳಿಬೇಕು. ಇದನ್ನು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಾದ ನಂತರ ಈಗ ಫ್ರೈಗೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನು ಹಸಿಕಡಲೆ ಹಿಟ್ಟು, ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಗೆ ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಖಾರ ಕಡಿಮೆ ಇರಲಿ ಅಂದರೆ ಮೀಡಿಯಮ್ ಆಗಿ ಹಾಕ್ಕೊಳ್ಬೋದು. ಹಾಗೆ ಇದಕ್ಕೀಗ ಒಂದು ಸ್ಪೂನಷ್ಟು ಧನಿಯಾ ಪೌಡರನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪೌಡ್ರನ್ನು ಕೂಡ ಹಾಕಿದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಇರುತ್ತಲ್ವ ಅದರ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಹುಳಿಗೆ ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಫ್ರೈಗೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಇರಬೇಕು ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಚೆನ್ನಾಗಿ ತೊಳೆದಿರುವಂಥ 4-5 ಸಲ ತೊಳೆದಿದ್ದೀನಿ. ತೊಳೆದಿರುವಂಥ ಮೀನನ್ನು ಇದಕ್ಕೆ ಹಾಕಿ ಚೆನ್ನಾಗಿ ನೆನೆಸಿ ಇಡಬೇಕು. ಒಂದು ಅರ್ಧ ತಾಸಿಲ್ಲ ಒಂದು ತಾಸು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಡಬೇಕು ಮೀನನ್ನು. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಡಬೇಕು. ಈಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಮೀನು ಸಾಂಬಾರಿಗೆ. ಈ ಥರ ಮಾಡೋದ್ರಿಂದ ಮೀನು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೀಗ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಒಂದು 3 ಟೊಮೆಟೊನ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಹುಳಿ ಚೆನ್ನಾಗಿರಬೇಕಲ್ವ, ಹಾಗಾಗಿ ಒಂದು 3 ಟೊಮೆಟೊನ ಹಾಕ್ತಾಯಿದ್ದೀನಿ.
ಇದಾದ ನಂತರ 1 ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ತಾಯಿದ್ದೀನಿ, 1.5 ಸ್ಪೂನು. ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಖಾರ ಜಾಸ್ತಿ ತಿನ್ನೋರು ಖಾರದ ಪುಡಿನ ಜಾಸ್ತಿ ಹಾಕ್ಕೊಳ್ಬೋದು. ಈಗ ಅರಿಶಿನ ಪೌಡರನ್ನು ಹಾಕ್ತಾಯಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿನ ಕೂಡ 1 ಸ್ಪೂನನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೀಗ ತುರಿದಿರುವಂಥ ಕಾಯಿ ತುರಿ ಇರುತ್ತಲ್ವ, ಅದನ್ನು ಒಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. 3ರಿಂದ 4 ಸ್ಪೂನು ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಕಡಿಮೆನೇ ಇರಬೇಕು, ಜಾಸ್ತಿ ಹಾಕಿದರೆ ಸಾಂಬಾರು ದಪ್ಪ ಆಗಿಬಿಡುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಸಿವೆನೂ ಕೂಡ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಕ್ಕೆ ಒಂದು ಸ್ವಲ್ಪ, ಒಂದು 4 ಏಲಕ್ಕಿ ಕಾಳುಮೆಣಸು, ಹಾಗೆ ಒಂದು 4 ಲವಂಗನ ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಪೇಸ್ಟ್ ಆಗಬೇಕು. ಈ ಥರ ಆದ ನಂತರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಹಾಗೆ ಒಂದೆರಡು ಒಣ ಮೆಣಸನ್ನು ಹಾಕಿ ಒಗ್ಗರಣೆ ಕೊಡಬೇಕು. ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಒಂದರಲ್ಲಿ ಎರಡು ಭಾಗ ಮಾಡಿ ಒಣ ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಗೆ ರುಬ್ಬಿರುವಂಥ ಮಸಾಲೆನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಆಮೇಲೆ ಎಷ್ಟು ನೀರು ಬೇಕು ನೋಡಿ, ಸಾಂಬಾರು ತಳ್ಳಗೆ ಬೇಕಾದರೆ ತಳ್ಳಗೆ ಮಾಡ್ಕೋಬೋದು, ದಪ್ಪ ಬೇಕಾದರೆ ದಪ್ಪನೂ ಕೂಡ ಮಾಡ್ಕೋಬೋದು. ನಾವೆಲ್ಲ ಮೀನು ಸಾಂಬಾರು ಸ್ವಲ್ಪ ತಳ್ಳಗೆ ಮಾಡೋದು, ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ, ಹಾಗೆ ಹುಣಸೆ ಹುಳಿ ಎಷ್ಟು ಬೇಕು ನೋಡಿ ಹಾಕಿ ಚೆನ್ನಾಗಿ ಸ್ವಲ್ಪ ನೀರನ್ನು ಹಾಕಿ ಒಂದು 10-15 ನಿಮಿಷ ಚೆನ್ನಾಗಿ ಬೇಯಬೇಕು ಮೀನು ಸಾಂಬಾರು. ಮೀನು ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ಸಾಂಬಾರು ಕುದ್ದ ಮೇಲೆ ಮೀನು ಹಾಕಿದರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಈಗ ಸಾಂಬಾರು ಕೂಡ ರೆಡಿ ಆಯ್ತಲ್ವ. ಈಗ ಮೀನು ಫ್ರೈ ಮಾಡ್ಕೊಳ್ಬೇಕು. ಹಾಗಾಗಿ ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ.
ಎಣ್ಣೆ ಬಿಸಿ ಆದ ನಂತರ ಮೀನು ಫ್ರೈ ಮ್ಯಾರಿನೇಟ್ ಮಾಡಿದ್ವಲ್ಲ, ಚೆನ್ನಾಗಿ ಮೀನು ಮ್ಯಾರಿನೇಟ್ ಆಗಿರುತ್ತೆ. ಈ ಟೈಮಿಗೆ ಸ್ವಲ್ಪ ಚಿರೋಟಿ ರವೆನ ತೊಗೊಳ್ಬೇಕು. ಈ ಕಡೆ ಸಾಂಬಾರು ಕೂಡ ಬೆಂದಿತ್ತಲ್ವ, ಮೀನನ್ನು ಹಾಕ್ತಾಯಿದ್ದೀನಿ. ಹಾಕಿ ಒಂದು 5 ನಿಮಿಷ ಬೇಯಿಸಿದರೆ ಸಾಕು, ಒಂದು ಕುದಿ ಬಂದರೆ ಸಾಕು. ಇದಕ್ಕೀಗ ಅಜ್ವಾನ ಇರುತ್ತಲ್ವ, ಸ್ವಲ್ಪ ಕ್ರಷ್ ಮಾಡಿ ಹಾಕಿ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮೀನು ಸಾಂಬಾರದ್ದು. ಹಾಗಾಗಿ ಹಾಕ್ತಾಯಿದ್ದೀನಿ. ಇದು ಹಾಕಿದ್ದಾದ ನಂತರ ಮೀನು ಫ್ರೈಯನ್ನು ಮಾಡ್ತಾಯಿದ್ದೀನಿ. ಈಗ ಚಿರೋಟಿ ರವೆ ಇರುತ್ತಲ್ವ, ಅದರಲ್ಲಿ ಈ ಥರ ಮೀನನ್ನು ಡಿಪ್ ಮಾಡಿ ಇಟ್ಕೊಳ್ಬೇಕು. ಒಂದು ಕಡೆ ಒಂದು 8 ಇಲ್ಲ 10 ಮೀನನ್ನು ಡಿಪ್ ಮಾಡಿ ಈ ಥರ ರವಾದಲ್ಲಿ ಡಿಪ್ ಮಾಡಿ ಇಟ್ಕೊಳ್ಬೇಕು. ಈಗ ಚೆನ್ನಾಗಿ ಎಣ್ಣೆ ಕಾದಿರುತ್ತಲ್ವ, ಆವಾಗ ಮೀನನ್ನು ಹಾಕಬೇಕು. ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಬೇಕು ಮೀನನ್ನು. ಸಣ್ಣ ಸಣ್ಣದಾಗಿರುತ್ತಲ್ವ, ಬೇಗನೆ ಬೆಂದ್ಬಿಡುತ್ತೆ ಮೀನು. ಇದನ್ನು ಬೇಕಾದರೆ ತವಾ ಫ್ರೈ ಕೂಡ ಮಾಡ್ಕೊಳ್ಬೋದು. ತವಾ ಫ್ರೈಗಿಂತ ಡೀಪ್ ಫ್ರೈಯೇ ಚೆನ್ನಾಗಿರುತ್ತೆ, ಚಿಪ್ಸ್ ತಿಂದಂಗೆ ಆಗಿರುತ್ತೆ. ಹಾಗಾಗಿ ಡೀಪ್ ಫ್ರೈಯೇ ಮಾಡ್ಕೊಳ್ಬೇಕು. ಇದು ನೋಡಿ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಫ್ರೈ ಆದರೆ ಸಾಕು, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಹೇಳಿ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಈಗ ಮತ್ತೊಂದು ಸಲ ಮೀನನ್ನು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಮೀನು ಫ್ರೈ ಆದ ನಂತರ ಎಲ್ಲರೂ ಸೇರಿ ಊಟನ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಮೀನು ಫ್ರೈ, ರೊಟ್ಟಿ, ಸಾಂಬಾರು, ಅನ್ನ. ಹೀಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you.